ಎಲ್ಲಿಂದ ಬಂದಿರೋದು?
ನಂದಿನಿ ಲೇಔಟಿಂದ ಸರ್.
ನಂದಿನಿ ಲೇಔಟಿಂದಲ್ಲ?
ಹೌದು ಸರ್.
ಯಾಕೆ?
ಮನೆಯೂ ಅಲ್ಲೇ ವಾಸಿ ಐತೆ.
ಎಷ್ಟು ಜನ ಮಕ್ಕಳಿದ್ದಾರೆ?
ನನಗೆ ಒಬ್ಬಳೇ ಮಗಳು ಸರ್.
ಒಬ್ಬಳೇ ಮಗಳು. ಸ್ವಂತ ಮನೆ ಇತ್ತಾ ನಿಮ್ಮದು?
ಐತೆ ಸರ್.
ಯಾಕೆ ಬಂದಿದ್ದೆ ಅಲ್ಲಿಂದ?
ನಮ್ಮ ಮಗಳನ್ನ ಮನೆ ಬಿಡಿಸ್ಕೊಡಮ್ಮ ಅಂದೆ. ಮನೆದು ಕೇಳಿ ನಿನ್ನ ಹೊಡಿತೀನಿ ಮುಂಡೆ ಹಂಗೆ ಹಿಂಗೆ ಅಂತ ಬೈದ್ಲು. ಒಂದು ಮರದಡಿಯಲ್ಲಿ ಕೂತ್ಕೊಂಡು ನಾನು ನಮ್ಮ ಯಜಮಾನ್ರು ಹತ್ಕೊಂಡು ಮಾತಾಡ್ತಾಯಿದ್ವಿ, ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂತ. ಸರಿ, ನಿಮ್ಮಂಥವ್ರು ಯಾರೋ ಬಂದರು, ಇಂಥವ್ರು ಮೂರು ಜನ, ಯಾಕಮ್ಮ ಅಳ್ತೀಯ ಅಂದರು. ಈ ಥರ ಸರ್ ನಮ್ಮ ಪ್ರಾಬ್ಲಮ್ ಈ ಥರ ಅಂದೆ. 20 ರೂಪಾಯಿ ಕೊಟ್ಟು ಟೀ ಎಲ್ಲ ಕೊಡಿಸಿದ್ರು, ಕುಡಿದ್ವಿ. ಅಲ್ಲಿಂದ ಆಟೋ ಕಾಸು ಕೊಟ್ಟು ಕಳ್ಸಿದ್ರು ಸರ್. ಇಲ್ಲಿಂದ ಕಡೆ ಹೋಗ್ರಿ ನೀವು, ನಾನು ಮಾತಾಡ್ತೀನಿ ಅವ್ರ ಹತ್ರ ಅಂತ.
ನಿಮ್ಮ ಮಕ್ಕಳು?
ಮಗಳು ಒಬ್ಬಳೇ.
ಮಗ ಇರಲಿಲ್ಲ.
ಮಗ ಗಂಡು ಮಕ್ಕಳಿಲ್ಲ ಸರ್, ಹೆಣ್ಮಗಳು ಒಬ್ಬಳೇ.
ಅವ್ರ ಮದುವೆ ಎಲ್ಲ ಆಗಿದೆ.
ಮದುವೆಯಾಗಿ 3 ಮಕ್ಕಳು ಇದ್ದಾರೆ ಸರ್.
ಅವ್ರು ಅನುಕೂಲವಾಗಿದ್ದಾರಾ?
ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮನಹಳ್ಳಿ.
ಹಾಂ ಹಾಂ ಹಾಂ. ಬಟ್ ಆದರೂ ನಿಮ್ಮನ್ನು ಸಾಕ್ತಾ ಇಲ್ಲ.
ಬಿಟ್ಬಿಟ್ರು. ಹೌದು ಸರ್, ಬಿಟ್ಬಿಟ್ರು.
ನಿಮ್ಮ ಸ್ವಂತ ಊರು ಯಾವುದು?
ನಮ್ಮ ಸ್ವಂತ ಊರು ಬೇಲೂರು ಸರ್.
ಇವಾಗ
ಪರವಾಗಿಲ್ಲ ಸರ್, ಚೆನ್ನಾಗಿ ನೋಡ್ಕೋತಾರೆ ಸರ್.
ಚೆನ್ನಾಗಿ ನೋಡ್ಕೊಳ್ತಾರಾ?
ಬೆಗ್ಗರ್ ಕಾಲೋನಿಲಿತ್ತು, ಅಲ್ಲಿ ರಿಲೀಸ್ ಆಯಿತು.
ಹಾಂ. ಹ್ಞೂ.
ಜಯಮಾಲ ಮೇಡಮ್ ರಿಲೀಸ್ ಮಾಡಿದ್ರು, ಇಲ್ಲಿಗೆ ಬಂದ್ವಿ ಸರ್.
ಓಕೆ, ನೀವು ಅಲ್ಲೇ ಆಶ್ರಮದಲ್ಲೇ ಇದ್ದೀರಾ?
ಹಾಂ, ಆಶ್ರಮದಲ್ಲಿ.
ಸೊ ಅಲ್ಲಿಲ್ಲ ಈಗ ಆಶ್ರಮ?
ಇಲ್ಲ ಸರ್, ರಿಲೀಸ್ ಮಾಡಿ ಕಳಿಸಿದ್ರು. ಮತ್ತು ಬೆಂಗಳೂರಿಂದ ಇಲ್ಲಿ ಕರ್ಕೊಂಬಂದರು ಸರ್.
ಅಲ್ಲ, ನಿಮ್ಮ ಮಕ್ಳು ಯಾರಿಲ್ವಾ?
ಮಕ್ಕಳೆಲ್ಲ ದೂರ ಇದ್ದಾರೆ ಸರ್.
ಎಲ್ಲಿದ್ದಾರೆ?
ಮಗಳು ರಾಯಚೂರು ಸಿಂಧನೂರು ಅಂತೈತೆ ಅಲ್ಲಿ ರಾಯಚೂರು ಕಡೆ. ನಮ್ಮ ಇದು ತಮಿಳ್ನಾಡು ಕಡೆ ನಮ್ಮ ಮಗ ಇದ್ದಾನೆ.
ಯಾಕೆ ನಿಮ್ಮನ್ನು ನೋಡ್ಕೊಳ್ತಾರ ಮಕ್ಕಳು?
ಬಂದ್ಬಿಟ್ಟು ತುಂಬ ದಿನ ಆಗೋಯ್ತು ಸರ್, ಎಲ್ಲ ಸ್ವಲ್ಪ ತಂದು ಕನ್ಫ್ಯೂಷನ್ ಆಗಿಬಿಟ್ಟಿದೆ.
ನೀವಾಗೆ ಬಂದಿದ್ದ, ಮಕ್ಕಳು ಕಳಿಸಿಕೊಟ್ಟಿದ್ದ?
ಹ್ಞೂ, ನಾವು ಹುಷಾರಿಲ್ಲ ಅಂತ ಬಂದ್ವಲ್ಲ, ನಮ್ಮ ಯಜಮಾನ್ರಿಗೆ ಗೌರ್ಮೆಂಟ್ ಜಾಬ್ ಇಲ್ಲ, ಸೇವೆ ಮಾಡೋಕ್ಕಲ್ಲ, ಶಾಸ್ತ್ರ ಇಲ್ಲ, ಅವ್ರಿಗೆ ಕಷ್ಟ ಆಗೈತೆ ಅಂತ ಬಂದು ಈಗ ಕನ್ಫ್ಯೂಷನ್ ಆಗಿದೆ. ತುಂಬ ದಿವಸ ಆಯಿತು ಬಂದು, ಸುಮಾರು 10 ವರ್ಷಕ್ಕೆ ಸಮೀಪ ಆಯಿತು. ಅದಕ್ಕೆ ನಮ್ಗೆ ಕನ್ಫ್ಯೂಷನ್ ಆಗಿದೆ, ಏನು ಅಷ್ಟು ಗೊತ್ತಾಗಲ್ಲ.
ನಿಮ್ಮ ಯಜಮಾನ್ರು ಇದ್ದಾರೆ ಈಗ?
ಹಾಂ, ಏನೋ ಇದ್ದಾರೋ ಸತ್ತಿದ್ದಾರೋ ಏನೋ ಅಂತ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಯಜಮಾನ್ರು ನೀವು ಅವ್ರ ಮನೆಯವರನ್ನ ಮೀಟ್ ಮಾಡೋಕ್ಕೆ ಪ್ರಯತ್ನನೇ ಪಟ್ಟಿಲ್ಲ?
ಈಗ ನಾವು ಬಂದ್ಬಿಟ್ವಲ್ಲ ಸರ್, ನಮ್ಗೆ ಕನ್ಫ್ಯೂಷನ್ ಆಗಿದೆ. ಈಗ 10 ವರ್ಷಕ್ಕೆ ಸಮೀಪ ಆಗೈತೆ ನಾನು ಆಶ್ರಮಕ್ಕೆ ಬಂದು, ನಮಗೆಲ್ಲ ಮರ್ತೋಗೈತೆ.
ಹಾಂ,
ಸ್ವಲ್ಪ ಗೊತ್ತಾಗತ್ತೆ, ಸ್ವಲ್ಪ ಗೊತ್ತಾಗಲ್ಲ.
ಹ್ಞೂ
ಅದಕ್ಕೆ ನಾವು ಸ್ವಲ್ಪ ಮರ್ತ್ಬಿಟ್ಟಿದ್ದೀವಿ ಎಲ್ಲ, ಸ್ವಲ್ಪ ಗೊತ್ತಾಗತ್ತೆ, ಗೊತ್ತಾಗಲ್ಲ.
ನಿಮ್ಮ ಮನೆಯವರು ಯಾರು ಹುಡುಕಿಲ್ಲ, ಹುಡ್ಕೊಂಡು ಬಂದಿಲ್ಲ?
ತುಂಬ ದಿವಸ ಆಯ್ತು ಸರ್ ನಾವು ಬಂದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ವಿಡಿಯೋದಲ್ಲಿ ನೋಡಿದಾಗಲಾದರೂ ಯಾರೂ ಹುಡ್ಕೊಂಬಂದಿಲ್ಲ?
ನಮ್ಮ ತಂದೆಯವ್ರು ಕರ್ಕೊಂಡೋದ್ರು 2 ಸತಿ ಬಂದು.
ಹಾಂ.
ಆಮೇಲೆ ಅವ್ರಿಗೂ ಹುಷಾರಿದ್ದಿಲ್ಲ, ಕ್ಯಾನ್ಸರು, ಅವ್ರಿಗೆ ಯೂರಿನ್ ಪ್ರಾಬ್ಲಮ್ಮು, ಅವ್ರಿಗೆ ಊಟಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ಬಂದಿಲ್ಲ. ಊಟಕ್ಕೆ ತೊಂದರೆ ಆಗುತ್ತೆ.
ಓಕೆ,
ಸರಿ, ಇಲ್ಲಿ ಆಶ್ರಮದಲ್ಲಿ ಹೇಗಿದೆ, ಹೇಗೆ ನೋಡ್ಕೊಳ್ತಾರೆ?
ಹ್ಞೂ ಸರ್, ಎಲ್ಲಿ ನಮಗೆ ಹುಷಾರಿಲ್ಲ, ಕಲಿಸ್ಬಿಟ್ರೆ ಸಾಕು ಸರ್. ಆಶ್ರಮದಲ್ಲಿ ಈಗ ಜನ ಎಲ್ಲ ಬರ್ತಾ ಇರ್ತಾರೆ, ನಮ್ಗೆ ಹುಷಾರಿಲ್ಲ, ಇಲ್ಲಿ ನಮ್ಮ ಕಷ್ಟ ಹೇಳ್ಕೊಳಕ್ಕಾಗಲ್ಲ. ನಾವು ಒಂದು ಕಡೆ ಹೋಗಿ ಈಗ ಮೆಜೆಸ್ಟಿಕ್ ಹೋಗ್ತೀವಲ್ಲ, ಅಲ್ಲಿ ಒಂದು ಕಡೆ ಹೋಗಿ ಸ್ಟಾಪ್ ಆಗಿಬಿಡ್ತೀವಿ, ಎಲ್ಲೂ ಹೋಗಲ್ಲ.
ಎಲ್ಲಿ ಹೋಗ್ತೀರಾ?
ನಮ್ಗೆ ಹುಷಾರಿಲ್ಲ ಅಲ್ಲ, ಒಂದು ಕಡೆ ಸ್ಟಾಪ್ ಆಗಿಬಿಡ್ತೀವಿ.
ಹ್ಞೂ, ಮೆಜೆಸ್ಟಿಕಲ್ಲಿ ಹೋಗಿ ಏನು ಮಾಡ್ತೀರಾ?
ಮೆಜೆಸ್ಟಿಕಲ್ಲಿ ಏನು ಮಾಡ್ತೀರಾ?
ಅಲ್ಲೋಗಿ ಸ್ಟಾಪ್, ಎಲ್ಲೂ ಹೋಗಲ್ಲ, ಸ್ಟಾಪ್ ಆಗಿಬಿಡ್ತೀವಿ ಸರ್.
ಅಲ್ಲಿ ಸ್ಟಾಪ್ ಮಾಡಿದ್ರೆ ಊಟಕ್ಕೆ ಏನು ಮಾಡ್ತೀರಾ?
ಊಟ ಏನು ಬೇಡ, ಹಂಗೆ ಹುಷಾರಿಲ್ಲ ಸ್ಟಾಪ್ ಆಗ್ತೀವಿ ಸರ್, ಇಲ್ಲಿ ಹೋಗಲ್ಲ.
ಅಲ್ಲ, ಊಟ ಬೇಕಲ್ಲ.
ಊಟ, ಮಲ್ಕೊಳಕ್ಕೆ ಜಾಗ,
ನಮಗೆ ಹೇಳೋದು, ನಮ್ಗೆ ಚೆನ್ನಾಗಿದ್ರೆ ತಾನೇ ನಾವು ದುಡಿಯೋಕೆ ಹೋಗೋದು. ನಾವು ಚೆನ್ನಾಗಿಲ್ದಿದ್ರೆ ನಾವು ಏನು ಮಾಡೋದು, ನಾವು ಇರಬಾರ್ದು ಅಂತ ನಾವು ಇರೋದಿಲ್ಲ, ಅದಕ್ಕೆ ಅಲ್ಲಿ ಉಳ್ಕೊಂಬಿಡ್ತೀವಿ.
ಹಾಂ, ಹ್ಞೂ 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 ಹ್ಞೂ.
ಹ್ಞೂ
ಅಲ್ಲ, ಇಲ್ಲಿ ಊಟ ಎಲ್ಲ ಕೊಡ್ತಾರಲ್ಲ ಬಿಡಿ, ಸಾಕು.
ಹಾಂ,
ಊಟ ಎಲ್ಲ ಕೊಡ್ತಾರಲ್ಲ ಇಲ್ಲಿ.
ಹುಷಾರಿಲ್ವಲ್ಲ ಸರ್, ಏನು ಮಾಡೋದು?
ಹುಷಾರ್, ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾರೆ.
ಡಾಕ್ಟ್ರೆಲ್ಲ ಪೇಷಂಟ್ ನೋಡ್ಕೊಳ್ತಾರಲ್ಲ,
ಕೊಟ್ಟರು ಸರ್ ನಮಗೆ ಇಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕಲ್ಲ,
ಹ್ಞೂ,
ಏನು ಮಾಡ್ತೀರಿ ಕೆಲಸನ?
ಅದಕ್ಕೆ ಈಗ ಓಡಾಡಿಕೊಂಡು ಏನಾರ ಬೆಳಗ್ಗೆ ರಾತ್ರಿವರೆಗೂ ಹೇಳೋ ಕೆಲಸಗಳು ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಏನೇನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ?
ಈಗ ಸೆಕ್ಷನ್ ಇರುತ್ತೆ, ನಾವು ಒಂದು 3 ಸೆಕ್ಷನ್ ಇತ್ತು. ಇವಾಗ ಪಾತ್ರೆ ಗೀತ್ರೆ ತೊಳೆದು ಒಂದು ಸೆಕ್ಷನ್ ಓದ್ಕೊತೀವಿ ಪುಸ್ತಕ.
ಹ್ಞೂ
ಮತ್ತು ಈಗ ನಾವು ಇಲ್ಲಿ ಇದು ಶಾಲೆ ಗೀಲೆ ಇಲ್ವಲ್ಲ, ಅಕ್ಷರ ನಮಗೆ ಸ್ವಲ್ಪ ಕನ್ನಡ, ಇಂಗ್ಲೀಷು, ತಮಿಳ್ ಬರುತ್ತೆ.
ಹ್ಞೂ
ಕನ್ನಡ, ಇಂಗ್ಲೀಷು ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ, ಮತ್ತು ಹಿಂದಿ ನೋಡಿ ಬರೆಯೋಕ್ಕೆ ಬರುತ್ತೆ, ತಮಿಳು ಓದಿ ನೋಡಿ ಬರೆಯೋಕ್ಕೆ ಬರುತ್ತೆ.
ಹ್ಞೂ.
ನಿಮಗೆ ಒಳ್ಳೇದು ಹೇಳ್ಕೊಂಡು ಇದ್ದೀವಿ.
ಟೋಟಲ್ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ನಿಮಗೆ?
ಹಾಂ,
ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ?
ನಮ್ಗೆ ಓದೋಕ್ಕೆ ಕನ್ನಡ, ಇಂಗ್ಲೀಷ್ ಬಂದು ಹಿಂದಿ ನೋಡ್ಕೊಂಡು ಬರೆಯೋಕ್ಕೆ ಬರುತ್ತೆ, ತಮಿಳು ನೋಡ್ಕೊಂಡು ಬರೆಯೋಕ್ಕೆ ಬರುತ್ತೆ. ಬೇರೆ ಒಳ್ಳೇದು
ಏನು ಓದಿದ್ದೀರಾ ನೀವು?
ನಾನು ಸೆಕೆಂಡ್ BA ಓದಿದ್ದೆ sir, psychology.
BA ಓದಿದ್ದೀರಾ?
ಹ್ಞೂ, second BA psychology, sociology, political ಓದಿದ್ದೆ.
ಹೌದಾ?
ಏನಾದ್ರು ಗೌರ್ಮೆಂಟ್ ಕೆಲಸ ಮಾಡ್ತಾಯಿದ್ರ ನೀವು? ಕೆಲಸ ಏನಾರು?
ಏನಿಲ್ಲ ಸರ್, ಮಹಾರಾಣಿ ಸೀನಿಯರ್ ಕಾಲೇಜ್ ಐತೆ, ಅಲ್ಲಿ ನಮಗೆ ಆರ್ಟ್ಸ್ ಕಾಲೇಜಲ್ಲಿ ಇದು ಸೈಕಾಲಜಿ ಗಾಯತ್ರಿ ಮೇಡಮ್ಮು, ಆಮೇಲೆ ಇವರು ಲಕ್ಷ್ಮಣಗೌಡ ಸಾರು ಅವರೆಲ್ಲ ತೊಗೊತಾಯಿದ್ರು ಸೈಕಾಲಜಿ ಕ್ಲಾಸ್.
ಹ್ಞೂ,
ಎಷ್ಟನೇ ಇಸ್ವಿಲಿ ಓದಿದ್ದು ಮಹಾರಾಣಿ ಕಾಲೇಜಲ್ಲಿ?
ತುಂಬ ವರ್ಷ ಆಯ್ತು ಸರ್, ನಾವು ಬಂದ್ವಲ್ಲ, ಈಗ ನಮಗೂ ಗೊತ್ತಾಗುತ್ತೆ, ಗೊತ್ತಾಗಲ್ಲ.
ಮರ್ತೋಗಿದೆ.
ಹ್ಞೂ,
ಹ್ಞೂ, ನಿಮ್ಮ ಹೆಸರು?
Jayanti sir.
Jayanti.
Okay okay, thank you.
ಹ್ಞೂ.
Okay sir, ನಮಸ್ತೆ.
ನಮಸ್ತೆ.
ಸರ್, ಎಲ್ಲಿಂದ ಬಂದಿರೋದು ನೀವು?
ನಾವು ಸಿಟಿ ಕಬ್ಬನ್ಪೇಟೆಯಿಂದ ಬಂದಿರೋದು.
ಓಕೆ, ಯಾಕೆ ಬಂದಿದ್ದು ಇಲ್ಲಿಗೆ?
ಬಂದಿದ್ದೆ, ಅಲ್ಲಿ ಕೆಲಸ ಮುಗಿಸ್ಕೊಂಬಂದೆ.
ಹಾಂ,
ರೈಲ್ವೆ ಸ್ಟೇಷನ್ ಟೀ ತೊಗೊಂಡು ಅಲ್ಲೇ ಮಲ್ಕೊಂಡಿದ್ದೆ.
ಯಾಕೆ ಮಕ್ಳು ಯಾರಿಲ್ವಾ?
ಮಕ್ಕಳು ಎಲ್ಲ ಊರಾಗವ್ರೆ.
ಎಲ್ಲ ಊರಲ್ಲವರಾ? ಮತ್ತು ಮಕ್ಕಳಿದ್ದು ಯಾಕೆ ನಿಮ್ಮ ನೋಡ್ಕೊಳ್ತಿಲ್ಲ?
ಹ್ಞೂ, ನೋಡ್ಕೊತಾ ಇದ್ವಿ.
ಹಾಂ,
ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಎಲ್ಲ ಅದೇ ಒಂದೇ ರೋಡಲ್ಲಿ
ಅಲ್ಲ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ಕೋತಾ ಇಲ್ವಾ?
ಓಡ್ತಾಯಿದ್ವಿ.
ನೋಡ್ತಾ ಇದ್ರಾ?
ಮತ್ತು ಆಶ್ರಮಕ್ಕೆ ಯಾಕೆ ಬಂದ್ರಿ ಮಕ್ಕಳು ನೋಡ್ಕೊಳ್ತಿದ್ರೆ?
ಆಶ್ರಮ ನಾನೇನು ಬರಲಿಲ್ಲ, ಅವರೇ ಕರ್ಕೊಂಬಂದರು. ನಾವು ಊರಿಗೆ ಹೋಗ್ಬೇಕಂತ ಹೇಳಿದ್ವಿ, ಒಂದೆರಡು ತಿಂಗಳು ಇದ್ದು ಹೋಗಿ ಅಂತ ಅವ್ರು ಹೇಳೋರು.
ಹಾಂ, ಯಾರು ಕರ್ಕೊಂಬಂದಿದ್ದು?
ಆ ವ್ಯಾನವರು.
ವ್ಯಾನವ್ರು ಕರ್ಕೊಂಬಂದ್ರಾ?
ವ್ಯಾನ್.
ಸರ್, ಇಲ್ಲೆಲ್ಲ ಹೇಗೆ ಚೆನ್ನಾಗಿದೆಯಾ?
ಹ್ಞೂ, ನಾವು ಕೆಲಸ ಮಾಡ್ಕೊಂಡು ಸಂಬಳ ತೊಗೊತಾ ಇದ್ವಿ. ಕೆಲಸ ಮಾಡ್ಕೊಂಡು ಸಂಬಳ ತೊಗೊತಾ ಇದ್ವಿ.
ಎಲ್ಲಿ?
ಫ್ಯಾಕ್ಟ್ರಿಯಲ್ಲಿ.
ಫ್ಯಾಕ್ಟ್ರಿಯಲ್ಲಿ.
ಹ್ಞೂ.
ಯಾ,
ನೀವು ಈಗ ಬಿಟ್ಟರೆ ಕೆಲಸ ಮಾಡ್ತೀರಾ?
ಹ್ಞೂ, ಕೆಲಸ.
ಏನು ಕೆಲಸ ಮಾಡ್ತಿದ್ರಿ?
ರೇಷ್ಮೆ ಕೆಲಸ.
ಹಾಂ, ರೇಷ್ಮೆ ರೇಷ್ಮೆ ಸ್ಟಿಚಿಂಗ್ ಮಾಡ್ತೀರಾ?
ರೇಷ್ಮೆ ಕೆಲಸ. ಮಗ್ಗ ಬಿಡೋದು. ಹ್ಞೂ.
ನಾನು ಪರಿಚಯ ಮಾಡಿಸಿದಂಥ ಈ ಮೂರು ಜನ ವ್ಯಕ್ತಿಗಳು ವಿಭಿನ್ನ ಮನಸ್ಥಿತಿಯಿಂದ ಬಂದವರು. ಇವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಒಂಥರ ಕಷ್ಟ ಆಗ್ತೈತೆ. ಯಾಕಂದರೆ ಅವ್ರ ಹೇಳಿಕೆಗಳು ವಿಭಿನ್ನವಾಗೇ ಐತೆ. ಯಾಕಂತಂದರೆ ಬೇರೆ ರೀತಿ ಇಲ್ಲಿ ನಾವು ಬೇರೆ ಟೈಪಲ್ಲಿ ನೋಡಿದಾಗಂತೂ ಅವ್ರು ಆ ಥರ ಇರೋಲ್ಲ. ಸೊ ಈ ಬಂತು ಈ ಸನ್ನಿವೇಶ ಬಂದಾಗ ಅವ್ರು ಯಾವ ಥರ ರಿಯಾಕ್ಟ್ ಆದರು ಅಂದಾಗ ನನಗೊಂಥರ ಎಲ್ಲೋ ಒಂದು ಕಡೆ ಓ ಇವರು ನಾಟಕ ಆಡ್ತಾಯಿದ್ರು ಇಷ್ಟು ದಿನ ಆ ಥರ ಆಯ್ತಾ, ಮೇ ಬಿ ಇರಲಿ, ಆದ್ರೂ ಇಂಥವ್ರನ್ನೆಲ್ಲ ನಾವು ಪೋಷಿಸ್ತಾ ಇದ್ದೀವಲ್ಲ ಇಲ್ಲಿ.
ಓಕೆ, ಇಲ್ಲಿ ಡೈಲಿ ಎಷ್ಟು ಜನ ಇರ್ತಾರೆ ಮತ್ತು ಊಟ ವ್ಯವಸ್ಥೆಗೆಲ್ಲ ಏನು ಹೆಂಗೆ ಏನೆಲ್ಲ ಮಾಡ್ತೀರಾ?
ಮಾಡ್ತೀವಿ. ಬೆಳಗ್ಗೆ ಹೊತ್ತು ತಿಂಡಿ ಮಾಡಿಕೊಡ್ತೀವಿ, ತಿಂಡಿ ಚಹಾ ಮಾಡಿಕೊಡ್ತೀವಿ.
ಹಾಂ.
ಮಧ್ಯಾಹ್ನದ ಊಟ ಮುದ್ದೆ, ರಾಗಿ ಮುದ್ದೆ, ಅನ್ನ ಸಾಂಬಾರು ಇದ್ದೇ ಇರ್ತೈತೆ. ಮತ್ತು ಸಂಜೆ ಒಂದು ಸತಿ ಟೀಗೆ ಚಹಾ ಕೊಡ್ತೀವಿ. ಮತ್ತು ರಾತ್ರಿ ಊಟ, ಮತ್ತು ಪ್ರಾರ್ಥನೆ, ಮೆಡಿಸಿನ್ ಕೊಡ್ತೀವಿ ಸರ್.
ಓಕೆ, ಮೆಡಿಸನ್ ಎಲ್ಲ ಯಾವ ಥರ? ಮೆಡಿಸನ್ ಎಲ್ಲ ಕೊಡ್ತೀರಾ?
ಮೆಡಿಸಿನ್
ಅಯ್ಯ, ಅಕಸ್ಮಾತ್ ಯಾವ ಥರ ಒಂದು ದಿವಸ ತೊಂದರೆ ಆಗುತ್ತಾ ರೇಷನ್ಗೆ ಮತ್ತೊಂದಕ್ಕೆ ಏನಾರು ತೊಂದರೆ ಆದಾಗ ಏನು ಮಾಡ್ತೀರಾ?
ಆಗುತ್ತೆ. ಅದಕ್ಕೆ ಮುಂಚೆನೇ ಒಂದು 10 ದಿನ ಮುಂಚೆನೇ ಪ್ರಿಕಾಷನ್ ಅಮ್ಮನಿಗೆ ಹೇಳ್ತೀವಿ. ಪಾಪ ಅವರು ಕಷ್ಟಪಟ್ಟು ಮಾಡ್ತಾನೇ ಇರ್ತಾರೆ ಅವರು.
ಓಕೆ.
ಯಾಕಂದರೆ ಅವ್ರ ಕೈ ನಿಂತಿಲ್ಲ, ಒಂದು ಸತಿ ಒಂದು ಕ್ಷಣ ನಿಂತಿಲ್ಲ ಅವರು. ಕೇಳ್ತಾ ಇರ್ತೀವಿ ಏನೈತಿ ಏನಿಲ್ಲ ಅಂತ, ಅದು ತಕ್ಕನಂಗೆ ಏನೇನು ಬೇಕೋ ಅದನ್ನ ಹೇಳ್ತಾ ಹೋಗ್ತಾ ಇರ್ತೀವಿ, ಅವ್ರು ಮಾಡ್ತಾ ಇರ್ತಾರೆ.
ಓಕೆ, ಅಕಸ್ಮಾತ್ ಏನಾದ್ರು ವೀಕ್ಷಕರಲ್ಲಿ ಏನಾದ್ರು ಕೇಳ್ಕೊಳ್ಳೋದಿದ್ರೆ ಏನಂತ ಕೇಳ್ಕೊಳ್ತೀರಾ? ಕೇಳ್ಕೊಳ್ಳಿ.
ಎಲ್ರಿಗೂ ಹೇಳೋದಿಷ್ಟೇ, ನಮಗೆ ನಾವು ಇರೋದು ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಸೊ ಎಲ್ಲರೂ ನಿಮ್ಮ ಕೈಲಾದ ಸಹಾಯ ಅಂತ ಮಾಡೋದ್ರಿಂದ ಇವ್ರ ಜೊತೆ ನಾನು ಒಬ್ಬ ಅಲ್ವಾ, ನಾನು ಬದುಕಂತೀನಿ, ಇನ್ನೊಬ್ರಿಗೂ ಬದುಕಕ್ಕೆ ಬಿಡ್ತೀನಿ.